Hi hello, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ರೂಪಾ ಹೆಗಡೆ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ಈ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಈ ಭಾಳಷ್ಟು ವೀಡಿಯೋನ ಹವ್ಯಕರ ಬಗ್ಗೆನೇ ಹೇಳಿದ್ದೀನಿ ಅಲ್ವಾ, ಹವ್ಯಕರ ಊಟ, ಹವ್ಯಕರು ಯಾವ ಥರ ಅವ್ರದ್ದು ಕಲ್ಚರನ್ನ, ಅದೇ ಥರ ಇವತ್ತು ಇನ್ನೊಂದು ಹವ್ಯಕರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಭಾಳಷ್ಟು ಕಡೆ ಬೇರೆ ಬೇರೆ ಥರ ಅಥವಾ ಇದೇ ಥರ ಮಾಡ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನಾನು ಹವ್ಯಕರದ್ದು ವೀಡಿಯೋ ಮಾಡ್ತಾಯಿದ್ದೀನಿ, ಹವ್ಯಕರದ ಬಗ್ಗೆ ನನಗೆ ಜಾಸ್ತಿ ಗೊತ್ತು ಅಂತ ನಾನು ಅದನ್ನು ವೀಡಿಯೋ ಮಾಡ್ತೀನಿ. ಸೊ ನೀವು ಯಾರು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಡಿ. ಹಾಗೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಒಳ್ಳೆ ಕಾಮೆಂಟ್ ಮಾಡಿ, ಹಾಗೂ ಹೈಪ್ ಅಂತ ಬಂದರೆ ಒತ್ತೋದನ್ನು ಮರಿಬೇಡಿ. ಹಾಂ, ಸ್ಟಾರ್ಟ್ ಮಾಡೋಣ ಬನ್ನಿ ವಿಡಿಯೋನ. ಫ್ರೆಂಡ್ಸ್, ಹವ್ಯಕರದ್ದು ಒಂದು ವಿಶೇಷವಾದ ಒಂದು ಒಂದು ಗುಣ ಅಂತಲೇ ಹೇಳ್ಬೋದು. ಹವ್ಯಕರ ಒಂದು ವಿಶೇಷವಾದ ಗುಣ ಅಥವಾ ನೋಡಿ, ನಿಮಗೆಲ್ಲ ಇಲ್ಲಿ ಪಟಾಕಿದ್ದು ಸೌಂಡ್ ಬಹಳ ಕೇಳ್ತಾ ಇರ್ಬೋದು. ಎಷ್ಟೆಲ್ಲ ದಿನ ಆಯಿತು, ಒಂದು ಹ ಹತ್ತು ದಿನದ ಮೇಲಾಯಿತು ಪಟಾಕಿ ಸ್ಟಾರ್ಟ್ ಆಗಿ. ಗೊತ್ತಾ, ಪಟಾಕಿ ಹೊಡೆಯೋದು ದೀಪಾವಳಿ ಆಗಲೇ ಇಲ್ಲೆಲ್ಲ ದೀಪಾವಳಿ ವೈಬ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸುಮಾರು ಕೇಳಿಸ್ತಾ ಇರ್ಬೋದು ನಿಮಗಿಲ್ಲಿ ವಿಡಿಯೋದಲ್ಲಿ. ಸೊ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಹವ್ಯಕರ ಒಂದು ವಿಶೇಷವಾದ ಗುಣ ಒಂದು ಹೇಳ್ತೀನಿ. ನಮ್ಮ ಕಡೆನೇ ಬಂತು ಹವ್ಯಕರು ಅಂತಲ್ಲ, ಆದರೆ ನಮ್ಮ ಹವ್ಯಕರದ್ದು ನಾನು ಹೇಳ್ತಾ ಇದ್ದೀನಿ. ಹವ್ಯಕರ ಮನೆಯಲ್ಲಿ ಬಹಳ ಒಂದೊಂದು ಸ್ಪೆಷಲ್ ಒಂದು ಗುಣಗಳಿರುತ್ತೆ. ಅದೇನು ಗೊತ್ತಾ, ಮನೆಗೆ ಯಾರೇ ಬಂದರೂ ಯಾವ ಟೈಮ್ನಲ್ಲಿ, ಈಗ ಮಧ್ಯಾಹ್ನ ಸುಮಾರು ಹನ್ನೆರಡು ಅಥವಾ ಹನ್ನೆರಡುವರೆಗೆ ಅಂದರೆ ಊಟ ಟೈಮ್ ಆಗಿರುತ್ತೆ. ಆ ಟೈಮ್ನಲ್ಲಿ ನಮ್ಮೆಲ್ಲ ಹೆ ನಮ್ಮಲ್ಲಿ ಹೇಗೆ ಅಂತಂದರೆ, ನಮ್ಮ ಕಡೆ ಯಾರು ಬಂದ್ರೂ ಒಂದು ಊಟ ಹಾಕಿ ಕಳಿಸೋದೊಂದು ರೂಢಿ. ಅಂದರೆ ಮನುಷ್ಯ ಒಬ್ಬನು ಅಥವಾ ಎರಡು ಜನ ಬಂದರು, ಎರಡು ಗಂಟೆ ಮೇಲೆ ಬಂದ್ರೂ ಎಲ್ಲರದ್ದು ಊಟ ಆಗಿರುತ್ತೆ. ನಮ್ಮಲ್ಲಿ ಆಲ್ಮೋಸ್ಟ್ ಒಂದೂವರೆ ಒಂದು ಮುಕ್ಕಾಲರೊಳಗೆ ಊಟ ಮುಗಿದೋಗಿರುತ್ತೆ. ಎರಡು ಗಂಟೆ ಅಂದರೆ ಲೇಡೀಸ್ ಹೆಂಗಸರದ್ದು ಊಟ ಮುಗಿದಿರುತ್ತೆ ಲಾಸ್ಟು. ಆದರೂ ಸಹ ಎರಡು ಗಂಟೆ ಮೇಲೆ ಯಾರಾದರೂ ಬಂದರೂ ಸಹ ಅವ್ರಿಗೆ ಊಟ ಊಟ ಮಾಡಿ ಮಾಡಿಸಿ ಕಳಿಸೋದೊಂದು ರೂಢಿ. ಯಾರೋ ಹೊಸಬ್ರು ಪರಿಚಯ ಇಲ್ಲದೆ ಹೋದವ್ರು ಬಂದರೂ ಸಹ ಅವ್ರಿಗೆ ಊಟ ಹಾಕಿ ಕಳಿಸೋದು. ನಾನು ಹೇಳ್ತೀನಿ, ನಮ್ಮಲ್ಲಿ ಒಬ್ಬರಿಗೆ ಅಥವಾ ಇಬ್ಬರಿಗೆ ಆಗೋಷ್ಟು ಅಡುಗೆನ ಯಾವತ್ತೂ ಜಾಸ್ತಿ ಮಾಡ್ತಾರೆ. ನಮ್ಮಲ್ಲಿ ಮೊದಲಿಂದ ಒಂದು ಪದ್ಧತಿ, ಎಲ್ಲರ ಮನೇಲೂ ಹಾಗೆ, ಯಾರಾದರೂ ಸಡನ್ನಾಗಿ ಅಕಸ್ಮಾತ್ತಾಗಿ ಹಸಿದು ಬಂದರೆ ಅವರಿಗೆ ನಾನು ಮಾ ನಾವು ಮಾಡಿ ಬಡಿಸೋ ತನಕ ತುಂಬ ಟೈಮ್ ಹಿಡಿದ್ಬಿಡುತ್ತೆ ಅಂತ ಒಂದು ಸ್ವಲ್ಪ ಆದರೂ ಒಬ್ಬರು ಅಥವಾ ಇಬ್ಬರು ಊಟ ಮಾಡೋಷ್ಟು ಅನ್ನ ಮತ್ತು ಒಂದು ಸಾಂಬಾರಂತೂ ಇಟ್ಟೇ ಇಡ್ತಾರೆ, ಮಾಡೇ ಮಾಡ್ತಾರೆ. ಎಲ್ಲರ ಮನೇಲೂ ಸ್ವಲ್ಪ ಜಾಸ್ತಿ ಮಾಡೋದೊಂದು ಪದ್ಧತಿ. ಅದು ಒಮ್ಮೆ ಯಾರು ಅಕಸ್ಮಾತ್ತಾಗಿ ಬಂದುಬಿಟ್ರೆ ಅಂತ ಒಂದು ರೇ ಅಂತ ಒಂದು ಇರುತ್ತಲ್ವ, ಅದಕ್ಕೆ. ಹಾಗೆ ಯಾರು ಬಂದಿಲ್ಲ ಅಂದ್ರೆ ರಾತ್ರಿ ಆ ಅನ್ನನ ಊಟ ಮಾಡ್ಬೋದು ಅಲ್ವಾ, ವೇಸ್ಟ್ ಮಾಡಲ್ಲ. ಹಾಗೆ ಅದು ನಮ್ಮಲ್ಲಿ ಪದ್ಧತಿ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, ನಮ್ಮಲ್ಲಿ ಏನು ಗೊತ್ತಾ, ಮೊದಲು ಮೊದಲು ನಾನು ಸಣ್ಣಿರುವಾಗ ಬಹಳ ನೋಡ್ತಿದ್ದೆ, ಇತ್ತೀಚೆಗೆ ಕಡಿಮೆ ಆಗಿದೆ, ಬಹಳ ಕಡಿಮೆ ಆಗಿದೆ. ಆದರೂ ಒಬ್ಬೊಬ್ಬರು ಬರೋರಿದ್ದಾರೆ. ಎಂಥವ್ರು ಅಂದರೆ, ಈಗ ಹಾರ್ಮೋನಿಯಂ ಅಂದರೆ ಪಿಯೋ ಪಿಯಾನೋ ಅಂತ ಹೇಳ್ತೀವಲ್ವ, ಪಿಯಾನೋ ಬಾರಿಸೋರು, ಅವರದ್ದೊಂದು ಗ್ರೂಪು ಬರ್ತಿತ್ತು ನಮ್ಮಲ್ಲಿ. ಆಲ್ಮೋಸ್ಟ್ ಒಂದು ಡಿಸೆಂಬರು ಆಮೇಲೆ ಡಿಸೆಂಬರ್ ಟು ಅಂದರೆ ಅಡಿಕೆ ಬೆಳೆ ಏನು ಸ್ಟಾರ್ಟ್ ಆಗುತ್ತೆ ನೋಡಿ, ಅಡಿಕೆ ಕೊಯ್ಲು, ಅಡಿಕೆ ಬೆಳೆ ಸ್ಟಾರ್ಟ್ ಆಗೋ ಟೈಮಲ್ಲಿ ಸೀಸನ್ನಲ್ಲಿ ಡಿಸೆಂಬರ್ದಿಂದ ಮೇ ತಿಂಗಳದವರೆಗೆ ಸಂಭಾವನೆಗೆ ಅಂತ ಜನ ಬರ್ತಾರೆ. ಹೊರಗಡೆ ನಮ್ಮ ಕರ್ನಾಟಕದವರೇ ಇರ್ತಾರೆ, ಹೊರಗಡೆ ಬೇರೆ ಬೇರೆ ಊರಿಂದೆಲ್ಲ ಅಡಿಕೆ ಸಂಭಾವನೆ ಅಂತಲೇ ಹೇಳ್ತಾರೆ. ಅಂದರೆ ಯಾರ ಕಡೆ ಅಡಿಕೆ ಬೆಳೆಯಲ್ಲ ನೋಡಿ, ಅವ್ರು ಈ ಥರ ಬಂದು ಒಂದು ಸ್ವಲ್ಪ ಬಂದು ಒಂದು ಗ್ರೂಪು ಅಥವಾ ಒಬ್ಬರು ಇಬ್ಬರು ಬರೋದು, ಅಥವಾ ಒಂದೊಂದು ಗುಂಪೇ ಬರ್ತಿತ್ತು, ಐದು ಆರು ಜನರದ್ದು. ಪಿಯಾನೋ ಬಾರಿಸೋರು ಇರ್ತಿದ್ರು, ತಂಬೂರಿ ಬಾರಿಸೋರು ಇರ್ತಿದ್ರು. ಹಾಗೆ ಅವರೆಲ್ಲ ಅಂದರೆ ಹೇಗೆ ಅಂತಂದರೆ ಮಧ್ಯಾಹ್ನ ಇವ್ರ ಮನೆಯಲ್ಲೇ ಊಟ ಮಾಡೋದು, ನಡ್ಕೊಂಡು ನಡ್ಕೊಂಡು ಬರ್ತಾರೆ ಪಾಪ ಎಷ್ಟೆಷ್ಟೋ ದೂರ ದೂರಿಂದ. ಇವತ್ತು ಒಂದಷ್ಟು ಊರು ಮುಗಿಸಿ ನಾಳೆ ಒಂದಷ್ಟು ಊರು, ಹೀಗೆ ಕಂಟಿನ್ಯೂಸ್ ಅವರು ಬೇರೆ ಬಯಲುಸೀಮೆ ಅಲ್ಲಿ ಇಲ್ಲಿಂದ ದೂರ ದೂರಿಂದ ಬರ್ತಾರಲ್ವ. ಅವಾಗೇನಾಗುತ್ತೆ, ಅವರಿಗೆ ನಮ್ಮಂಥವ್ರ ಮನೇಲಿ ಊಟ ಮಾಡ್ತಾರೆ ಅವರು. ಅವ್ರಿಗೆ ಮತ್ತೆ ಏನು ಪಾಪ ಬೇರೆ ದಾರಿ ಇರಲ್ಲ, ಪ್ರತಿ ವರ್ಷ ಬರೋದ್ರಿಂದ ಪರಿಚಯನೂ ಆಗಿರುತ್ತೆ. ಈಗ ಒಬ್ಬರ ಮನೇಲಿ, ಭಟ್ರ ಮನೇಲಿ ಇವತ್ತು ಇಂಥ ಭಟ್ರ ಮನೇಲಿ ಅಥವಾ ಇಂಥ ಹೆಗ್ಡ್ರ ಮನೇಲಿ ಊಟ ಮಾಡೋದು ಅಂದ್ರೆ ಅದೇ ಊರಿಗೆ ರೀಚ್ ಆಗಲೇಬೇಕು ಅವರು. ಅವರು ಬಂದರೆ ಒಂದೂವರೆಗೆ ಬರಲಿ, ಎರಡು ಗಂಟೆಗೆ ಬರಲಿ, ಅಥವಾ ಹನ್ನೆರಡು ಗಂಟೆಗೆ, ಹನ್ನೆರಡು ಗಂಟೆಗೆ ಬೇಗ ಬಂದ್ರೂ ಊಟ ಮಾಡೋ ಊಟಕ್ಕೆ ಆಗೋ ತನಕ ಕೂಡ್ತಾರೆ. ಆಮೇಲೆ ಇಲ್ಲ ಎರಡು ಗಂಟೆಗೆ ಮೇಲೆ ಬಂದ್ರೂ ಅವ್ರಿಗೆ ಊಟ ಬಡಿಸೇ ಬಡಿಸ್ತಾರೆ ನಮ್ಮಲ್ಲಿ. ಅಥವಾ ರಾತ್ರಿ ಊಟಕ್ಕೆ ಬಂದು ರಾತ್ರಿ ಊಟ ಮಾಡಿ ಎಷ್ಟೋ ಜನ ರಾತ್ರಿ ಅಲ್ಲೇ ಇದ್ದು ಬೆಳಗ್ಗೆ ಹೋಗೋದಿದೆ. ನಮ್ಮ ಒಂದು ಹವ್ಯಕರ ಒಂದು ಗುಣ ಹೇಗೆ ಅಂದರೆ ಅವರಿಗೆ ಬಂದವರಿಗೆ ಹಾಗೆ ಕಳಿಸಲ್ಲ. ಅಡಿಕೆ ಅಂತೂ ಇಷ್ಟಿಷ್ಟು ಅಡಿಕೆ ಸಂಭಾವನೆ ಅಂತ ಯಾರೇ ಬಂದರೂ ಮುಷ್ಟಿ ತುಂಬ ಅಡಿಕೆ ಕೊಡೋದೊಂದು ರೂಢಿ. ಅದಲ್ಲದೆ ಬಂದವರಿಗೆ ಊಟ, ಆಮೇಲೆ ಸ್ವಲ್ಪ ಲೇಟಾಗಿ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗಡೆ ಬಂದಿರ್ತಾರಲ್ವ, ಅವ್ರು ಇನ್ನೊಂದು ಊರಿಗೆ ಹೋಗೋದಿರುತ್ತೆ. ಆವಾಗ ಏನು ಮಾಡ್ತಾರೆ, ಮಜ್ಜಿಗೆ ಕುಡಿಯೋದು, ಕೆಲವೊಬ್ಬರು ಚಹಾ ಕುಡಿಯೋ, ಟೀ ಕುಡಿಯೋದು, ಕಷಾಯ ಕುಡಿಯೋದು, ಈ ಥರ ಅವ್ರಿಗೆ ಏನಾದರೂ ಕುಡಿಸಿ ಕಳಿಸೋದು. ಆಮೇಲೆ ಮುಷ್ಟಿ ತುಂಬ ಕೈ ತುಂಬ ಅಡಿಕೆ ಕೊಟ್ಟು ಕಳಿಸೋದು ಒಂದು ಪದ್ಧತಿ. ಅಡಿಕೆ ಬೆಳೆಗಾರರು ನೋಡಿ, ನಾವು ಅಡಿಕೆ ಬೆಳೆಗಾರರು ಅಂದಮೇಲೆ ಅವರಿಗೆಲ್ಲರಿಗೂ ಸ್ವಲ್ಪ ಸ್ವಲ್ಪ ದಾನ ಮಾಡೋದು, ನಮ್ಮದು ಒಂದು ಧರ್ಮ ಇರುತ್ತೆ ದಾನ ಮಾಡೋದು. ಹಾಗೆ ನಮ್ಮ ಒಂದು ಅವರಂತೂ ಬಂದು ಪಿಯಾನೋ ಒಂದು ಪಿಯಾನೋ ಬಾರಿಸೋರು ಬರ್ತಾರಲ್ವ, ಹಾರ್ಮೋನಿಯಮು ಒಂದು ಐದಾರು ಹಾಡು ಹಾಡ್ತಾರೆ, ಎಷ್ಟು ಖುಷಿಯಾಗುತ್ತೆ ಹಾಡು. ನಾವು ಹಾಡನ್ನು ಎಂಜಾಯ್ ಮಾಡ್ತೀವಿ, ಅವರು ನಮ್ಮ ನಮ್ಮಂಥವ್ರ ಮನೆಗೆ ಬಂದರೆ ಭಾಳ ಇಷ್ಟಪಟ್ಟು ಊಟ ಮಾಡಿ ಹೋಗ್ತಾರೆ. ನಮ್ಮಲ್ಲಿರುವ ಅವ್ರಿಗೆ ನಮ್ಮಲ್ಲಿ ತಂಬುಳಿ ಊಟನೇ ಇಷ್ಟ ಆಗುತ್ತೆ, ತಂಬುಳಿ ಊಟ, ಸಾಂಬಾರು, ಯಾವ್ದು ನಮ್ಮಲ್ಲಿ ಅಡುಗೆ ಇರುತ್ತೆ ಅದನ್ನೇ ಊಟ ಮಾಡ್ತಾರೆ. ಯಾ ಅವರು ಎಷ್ಟೇ ದೂರದಿಂದ ಬಂದರೂ ಪ್ರೀತಿಯಿಂದ ಅವರು ಊಟ ಮಾಡ್ತಾರೆ, ನಾವು ಅಷ್ಟೇ ಪ್ರೀತಿಯಿಂದ ನಮ್ಮಲ್ಲಿ ಬಡಿಸೋದು ಒಂದು ಪದ್ಧತಿ. ಯಾರೇ ಬಂದರೂ ಅಂದರೆ ಇಲ್ಲ ಅಂತ ಹೇಳಲ್ಲ, ಯಾವುದೇ ಟೈಮಿಗೆ ಬಂದರೂ ಅವರಿಗೆ ಬಡಿಸೋದೊಂದಿರುತ್ತೆ. ಆಮೇಲೆ ಅದಕ್ಕಿಂತಲೂ ಇನ್ನೂ ಈ ನಮ್ಮ ಕಡೆಯೆಲ್ಲ ಮೊದಲೆಲ್ಲ ಜಾಸ್ತಿ ಇರ್ತಿತ್ತು ಪಾತ್ರೆ ಮಾರೋರು, ಆಮೇಲೆ ಚಾದ್ರ ಬೆಡ್ಶೀಟ್ ಮಾರೋರು, ಹೀಗೆ ಈ ಕಂಬಳಿ ಕಂಬಳಿ ತರ್ತಿದ್ರು, ಕಂಬಳಿ ಮಾರೋರು, ಚಾದ್ರ ಬೆಡ್ಶೀಟ್ ಮಾರೋರಾಯಿತು, ಅಥವಾ ಪಾತ್ರೆ ತಗೊಂಡು ಬರೋರು. ಮೊದಲೆಲ್ಲ ಏನಾಗಿತ್ತು ಅಂದರೆ ಪೇಟೆಗೆಲ್ಲ ಹೋಗೋದು ಸ್ವಲ್ಪ ಕಡಿಮೆ ಇರ್ತಿತ್ತಲ್ವ, ಜಾಸ್ತಿ ಬಸ್ಸಿನ ವ್ಯವಸ್ಥೆ ಎಲ್ಲ ಇರಲಿಲ್ಲ, ಇಷ್ಟೊಂದು ಗಾಡಿ ಇರಲಿಲ್ಲ. ಆವಾಗ ಏನು ಮಾಡ್ತಿದ್ರು ಅಂದರೆ ಅವರೇ ಬಂದು ಅವರೇ ಮಾರಲಿಕ್ಕೆ ಅಂತ ಬರ್ತಿದ್ರು. ಆಮೇಲೆ ಅವರು ಬಂದರೆ ಎಲ್ಲರ ಮನೆಯಲ್ಲೂ ಅಂದರೆ ಐದಾರು ಮನೆ, ನಮ್ಮ ಕಡೆ ಎಲ್ಲ ಜಾಸ್ತಿ ಮನೆ ಇರಲ್ಲ ನೋಡಿ. ಐದಾರು ಮನೆ ಅಂದರೆ ಒಬ್ಬರ ಮನೇಲಿ ಒಬ್ಬರು, ಒಬ್ಬರ ಮನೇಲಿ ಒಬ್ಬರು, ಈ ಥರ ಡಿವೈಡ್ ಮಾಡ್ಕೊಂಡು ಊಟ, ಮಧ್ಯಾಹ್ನ ಊಟ ಅಥವಾ ರಾತ್ರಿ ಊಟ ಇದ್ದು, ರಾತ್ರಿ ಎಲ್ಲ ಅಲ್ಲೇ ಇದ್ದು ಮಲ್ಕೊಂಡು ಆರಾಮಾಗಿ ರಾತ್ರಿ ಕತೆ ಹೇಳ್ಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಬೆಳಗ್ಗೆ ತಿಂಡಿ ತಿಂದು ಆರಾಮಾಗಿ ಚಹಾ ತಿಂಡಿ ಅಂತ ಆರಾಮಾಗಿ ಎಂಟೂವರೆ ಒಂಬತ್ತು ಗಂಟೆ ಮೇಲೆ ಹೊರಡ್ತಿದ್ರು. ಮತ್ತು ಕಂಬಳಿ ಆಗಲಿ, ಚಾದರ ಆಗಲಿ, ಪಾತ್ರೆ ಆಗಲಿ ತ ಅವ್ರು ತರುವಾಗ ಇಂಥವ್ರಿಗೆ ಇಂತಹ ಮನೆಯಲ್ಲೇ ನಾವು ಇರೋದು, ಇವರು ಇಂಥ ಮನೆಯಲ್ಲೇ ನಾವು ಇವತ್ತು ಇರೋದು, ಊಟ ಮಾಡ್ಕೊಂಡು ಇಲ್ಲೇ ಉಳ್ಕೊಳ್ಳೋದು, ಇಲ್ಲೇ ಉಳಿಯೋದು, ರಾತ್ರಿ ಇಲ್ಲೇ ಸ್ಟೇ ಮಾಡೋದು ಅಂತ ಅವ್ರದ್ದು ಒಂದು ತಲೆಯಲ್ಲಿ ಬಂದ್ಬಿಡುತ್ತೆ. ಯಾಕೆಂದರೆ ಅವರಿಗೂ ಗೊತ್ತು ಅವ್ರ ಮೇಲೆ ಅಷ್ಟು ಒಂದು ನಮ್ಮ ನಮ್ಮಲ್ಲಿ ಜನರು ಹವ್ಯಕರದ ಆ ಗುಣ ಅವರಿಗೂ ಇಷ್ಟ ಆಗ್ತಿತ್ತು. ಅವ್ರು ಬಂದು ಊಟ ಮಾಡಿಕೊಂಡು ಚೆನ್ನಾಗಿ ಕತೆ ಹೇಳ್ಕೊಂಡು, ಯಾರೇ ಬರಲಿ ನಮ್ಮಲ್ಲಿ ಒಂದು ಹೀಗೆ ನಾನು ಹೇಳೋದು, ಯಾರೇ ಬರಲಿ ಇದಿಲ್ಲ. ಈಗಿನ ಕಾಲದಲ್ಲಿ ಸ್ವಲ್ಪ ಈ ಥರದ್ದು ಎಲ್ಲ ಕಡೆನೂ ಇರಲ್ಲ ನೋಡಿ. ಈಗಿನ ಕಾಲದಲ್ಲಿ ಸ್ವಲ್ಪ ಎಲ್ಲ ಜನ ಹೆದರ್ತಾರೆ, ಎಂಥವ್ರೇನಪ್ಪ ಮನೆಯೊಳಗೆ ತಗೊಳ್ಳಿಕ್ಕೆ ಅಂತ. ಭಾಳಷ್ಟು ಸಿಟಿಲಂತೂ ಇಂಥದ್ದೆಲ್ಲ ನಡೆಯಲ್ಲ, ಯಾರನ್ನೂ ಮನೆಯೊಳಗೆಲ್ಲ ತಗೊಳ್ಳೋ ಪರಿಚಯ ಇಲ್ಲದೆ ಹೋದವ್ರನ್ನ. ಆದರೆ ನಮ್ಮ ಕಡೆ ಹಾಗಲ್ಲ, ಎಲ್ಲರಿಗೂ ಮತ್ತು ಅವರು ಪರಿಚಯದವ್ರು ಇರ್ತಾರೆ, ಪ್ರತಿ ವರ್ಷ ಬರ್ತಾರಲ್ವ ಅವ್ರ ಮನೆಗೆ. ಈಗೆಲ್ಲ ಭಾಳ ಕಡಿಮೆ ಆಗಿದೆ ಜನ ಬರೋದು, ಈ ಸಂಭಾವನೆಗೆಲ್ಲ ಬರಲ್ಲ. ಆದರೆ ಯಾರು ಬಂದರೂ ನಮ್ಮಲ್ಲಿ ಪ್ರತಿಯೊಬ್ಬರನ್ನು ಆದರಾತಿಥ್ಯ ಮಾಡೇ ಕಳಿಸೋದು, ಅವ್ರಿಗೆ ಕುಡಿಯೋದಕ್ಕೆ ಕೊಡೋದು, ಆಮೇಲೆ ಅವರನ್ನು ಅಡಿಕೆ ಕೊ ಕೇಳಲಿಕ್ಕೆ ಬಂದು ಅಡಿಕೆ ಸಂಭಾವನೆ ಅಂತ ಸಂಭಾವನೆ ಅಂತಲೇ ಇರುತ್ತೆ ಅದು, ಅದೊಂದು ಅವರದ್ದು ಪದ್ಧತಿ ಬರೋದು, ನಮ್ಮಲ್ಲಿ ಕೊಡೋದೊಂದು ರೂಢಿ. ಈ ಥರ ಮಾಡಿಕೊಂಡು ಆಮೇಲೆ ಇನ್ನೊಂದಂದರೆ ಅವರು ಅಷ್ಟು ಖುಷಿಯಿಂದ ಇದ್ದು ಅವರು ಇಷ್ಟಪಟ್ಟು ಬೇಕಾದಷ್ಟು ಹಾಡು ಹಾಡ್ತಾರೆ. ಈ ತಂಬೂರಿ ಬಾರಿಸೋರಾಗಲಿ ಅಥವಾ ಪಿಯಾನೋ ಅದೇ ಹಾರ್ಮೋನಿಯಂ ಬಾರಿಸೋರಾಗಲಿ, ಅವು ಒಂದಾದ ಕೂಡಲೇ ಒಂದು ನಾವು ಕೇಳ್ತಾನೆ ಇರ್ತಿದ್ವಿ. ಒಂದು ಈ ಹಾಡು ಹಾಡಿ ಆ ಹಾಡು ಹಾಡಿ ಅಂತ ಜನಪದ ಸಂಗೀತ, ಜನಪದ ಸಾ ಗೀತೆ ಅವೆಲ್ಲ ಒಂದಾದ ಕೂಡಲೇ ಒಂದು ಒಂದು ಐದಾರು ಹಾಡು ಹೀಗೆ ಹಾಡೋ ಒಂಥರ ಸ ಇದು ಹೇಗೆ ಅಂದರೆ ಸಂಗೀತದ್ದೇ ಒಂದು ಕಾರ್ಯಕ್ರಮ ನಡೆದಂಗೆ ಎಲ್ಲರೂ ಮನೆ ಮಂದಿಯೆಲ್ಲ ಕೂತ್ಕೊಂಡು ಕೇಳೋದು, ಅವ್ರು ಹಾಡೋದು. ಒಂದು ಗುಂಪಲ್ಲಿ ಒಂದು ಐದಾರು ಜನ ಗುಂಪೇ ಇರುತ್ತೆ, ಅವ್ರ ಗ್ರೂಪ್ ಇರುತ್ತೆ, ಅವರೆಲ್ಲ ಹಾಡೋದು ಕೇಳಲಿಕ್ಕೆ ಭಾಳ ಅಂದ್ರೆ ಭಾಳ ಒಂಥರ ಏನೋ ಒಂದು ಖುಷಿ ಕೊಡ್ತಿತ್ತು. ಆವಾಗ ನಾವು ಚಿಕ್ಕವರಿರುವಾಗ ಎಲ್ಲ ಎಂಜಾಯ್ ಮಾಡ್ತಿದ್ವಿ. ಆದರೆ ಈಗೆಲ್ಲ ಭಾಳ ಕಡಿಮೆ, ಇಂಥದ್ದೆಲ್ಲ ಬರೋಲ್ಲ ಜನ. ಈಗೆಲ್ಲ ಒಂಥರ ಸ್ವಲ್ಪ ಎಲ್ಲ ಚೇಂಜ್ ಆಗಿದೆ ಅಲ್ವಾ ಕಾಲ, ಬಹಳಷ್ಟು ಕಡಿಮೆ ಆಗಿದೆ. ಆದರೂ ಒಬ್ಬರಿಬ್ಬರು ಬರಬಹುದು, ನನಗಷ್ಟು ಈಗ ಗೊತ್ತಲ್ಲ, ಗೊತ್ತಿ ಇರಲ್ಲ, ಯಾಕೆಂದರೆ ನಾನು ಅಷ್ಟೊಂದು ಈಗ ಎಲ್ಲೂ ಕೇಳಿಲ್ಲ, ನೋಡಿಲ್ಲ. ಬಹುಶಃ ಬರ್ತಾರೋ ಏನೋ. ಈಗ ಜ ಮನೆಯಲ್ಲಿ ಜನನೂ ಕಡಿಮೆ, ಎಲ್ಲ ಅಷ್ಟು ಇದಿಲ್ಲ. ಆದರೂ ಬಂದವರಿಗೆ ಯಾರೇ ಬಂದರೂ ಅಡಿಕೆ ಕೊಟ್ಟು ಕಳಿಸೋದೊಂದು ಪದ್ಧತಿ. ಅದು ಡಿಸೆಂಬರ್ ಜನ್ವರಿಯಿಂದ ಮೇ ತಿಂಗಳದವರೆಗೂ ಹೀಗೆ ಬಂದೇ ಬರ್ತಾರೆ. ಅವರದ್ದು ಏನೋ ಒಂದು ಹಾಡು ಹಾಡೋದೊಂದು ಹಾಡು ಭಾಳ ಚೆನ್ನಾಗಿ ಹಾಡ್ತಾರೆ, ಹಾಡು ಹಾಡೋದಿರುತ್ತೆ. ನಮ್ಮ ನಮ್ಮಂಥ ನಮ್ಮ ಜನರಿಗೆ ಹಾಡು ಕೇಳೋದು ಒಂದು ಇಷ್ಟ ಇರುತ್ತೆ. ಆಮೇಲೆ ಕಂಬಳಿ ಮಾರೋರು, ಪಾತ್ರೆ ಮಾರೋರು ಭಾಳ ಪರಿಚಯ ಆಗಿಬಿಟ್ಟಿರುತ್ತೆ. ಪ್ರತಿ ವರ್ಷ ಬರ್ತಾರೆ, ವರ್ಷದಲ್ಲಿ ಎರಡು ಸರಿ ಬರ್ತಾರೆ, ಮೂರು ಸರಿ ಬರ್ತಾರೆ ಹಿಂಗೆ ಮಾರಲಿಕ್ಕೆ ಅಂತ. ಇತ್ತೀಚೆಗೆಲ್ಲ ಸಿಟಿ ಅಂದರೆ ದೂರ ಎಲ್ಲ ಮನೆ ಮನೆಗಳಲ್ಲಿ ಗಾಡಿ ಇದೆ, ಎಲ್ಲರೂ ಹೋಗಿ ಹೋಗಿ ಏನು ಬೇಕು ಅಂತ ಖರೀದಿ ಮಾಡ್ಕೊಂಡು ಬರ್ತಾರಲ್ವ. ಈಗ ಅವರೆಲ್ಲ ಬರೋದು ಕಡಿಮೆ ಆಗಿದೆ. ಮೊದಲಿನ ಒಂದು ಈ ಒಂದು ನಾವು ಚಿಕ್ಕವರಿರುವಾಗೆಲ್ಲ ಮನೆ ಬಾಗಿಲಿಗೆ ಪಾತ್ರೆ ಬರ್ತಿತ್ತು. ಅಲ್ಲೇ ಅವ್ರ ಪಾತ್ರೆಗಳು ಯಾವ ಪಾತ್ರೆ ದೊಡ್ಡ ದೊಡ್ಡ ಪಾತ್ರೆಗಳನ್ನು ಯಾವ್ದು ಬೇಕು ಅದನ್ನೆಲ್ಲ ಮನೆ ಬಾಗಿಲಲ್ಲೇ ಖರೀದಿ ಮಾಡೋದು ಒಂದು ಪದ್ಧತಿ ಇತ್ತು. ಪ್ರತಿಯೊಬ್ಬರ ಮನೇಲೂ ಪ್ರತಿಯೊಂದು ಊರಲ್ಲೂ ಹೀಗೆ ಇತ್ತು. ಆಮೇಲೆ ಕಂಬಳಿ ಆಗಲಿ ಚಾದರಾಗಲಿ, ಮಳೆಗಾಲ ಹತ್ತಿರ ಬಂದ ಹಾಗೆ ಕಂಬಳಿ ಮಾರೋರು ನಮ್ಮ ಕಡೆ ಎಲ್ಲ ಜಾಸ್ತಿ ಬೇಕಾಗ್ತಿತ್ತು ಅದು. ಆಮೇಲೆ ಬೆಡ್ಶೀಟ್ ಚಾದರಗಳು ಇಂಥವೆಲ್ಲ ಮನೆಗೆ ಬಂದು ಮಾರಿ ಹೋಗ್ತಿದ್ರು. ಮತ್ತು ರೀಸನೇಬಲ್ ಪ್ರೈಸು ಸಹ ಅವ್ರು ಬಹಳ ಅಂದರೆ ನಾವು ಈಗ ಅಂಗಡಿಯಲ್ಲಿ ತರೋದಕ್ಕಿಂತನೂ ಎಷ್ಟೋ ನಮ್ಗೆ ಕಡಿಮೆ ಬೆಲೆಯಲ್ಲಿ ಒಂದು ಬಹಳಷ್ಟು ಐದು ಆರು ಒಂದೊಂದು ಜೋಡಿ ತಗೊಳ್ತಿದ್ರಲ್ಲ, ಸೊ ಬಹಳ ಇದರಲ್ಲಿ ಕೊಡ್ತಿದ್ರು ಅವರು. ಒಂದು ರೇಟು ಕಡಿಮೆ ಮಾಡಿ ತುಂಬ ಚೆನ್ನಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ತಿತ್ತು. ಅವರಿಗೂ ಅಷ್ಟೇ ಖುಷಿ ಆಗ್ತಿತ್ತು ಬರಲಿಕ್ಕೆ, ಹಳ್ಳಿ ಮೇಲೆ ಬರಲಿಕ್ಕೆ. ಇವರು ಅಷ್ಟೇ ಚೆನ್ನಾಗಿ ಅವರನ್ನು ಆದರಾತಿಥ್ಯ ಮಾಡಿ ಕಳಿಸ್ತಿದ್ರು. ಇದೊಂಥರ ನಮ್ಮ ಎಷ್ಟು ಖುಷಿ ಅನ್ನಿಸ್ತಿತ್ತು ಆವಾಗ. ಅಂದರೆ ನಾನು ಹೇಳೋದು ನಮ್ಮ ಹವ್ಯಕರು ಅಂತಲ್ಲ, ನಮ್ಮ ಅಕ್ಕಪಕ್ಕದ ಬೇರೆ ಜನ ಜನರು ಸಹ ಈ ಥರ ಒಂದು ಆದರಾತಿಥ್ಯ ಮಾಡ್ತಾರೆ. ನಾನು ಹವ್ಯಕರು ನನ್ನ ನಾನು ನೋಡಿದ್ದು ನಮ್ಮ ಹವ್ಯಕರ ಬಗ್ಗೆ ಅಂತ ನನ್ನ ಹವ್ಯಕರದ್ದು ಇದರಲ್ಲಿ ನಾನು ಒಡನಾಟದಲ್ಲಿ ಬೆಳೆದಿರೋಳಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಪಕ್ಕದ ನಮ್ಮ ಅಕ್ಕಪಕ್ಕ ಇರೋ ಮನೆಯವರು ಎಲ್ಲರೂ ಹಿಂಗೆ ಎಲ್ಲರೂ ಇದೇ ಥರ ಒಂದು ಕಲ್ಚರ್ ನಮ್ಮಲ್ಲಿ ಇಟ್ಕೊಂಡಿದ್ದಾರೆ. ನಮ್ಮ ಇಂಡಿಯಾದಲ್ಲೇ ಈ ಥರ ಕಲ್ಚರ್ ಇದೆ. ಕೆಲವೊಂದು ಕಡೆ ಅಂತೂ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಕಡೆ ಈ ಥರ ಹಿಂಗೆ ಮನೆಗೆ ಬಂದವ್ರನ್ನ ಆತಿಥ್ಯ ಆದರಾತಿಥ್ಯ ಮಾಡೋದಂತೂ ಇದ್ದೇ ಇದೆ. ಟೀ ಕುಡಿಸಿ ಕಳಿಸೋದು ಅಥವಾ ಏನಾದರೂ ಒಂದು ಕುಡಿಸಿ ಕಳಿಸೋದು, ಇಲ್ಲ ಅಂತ ಹೇಳಲ್ಲ ನಾನು. ಇದು ಬಹಳಷ್ಟು ಕಡೆ ಈ ಥರ ಮಾಡ್ತಾರೆ. ಆದರೆ ಅಪರಿಚಿತ ವ್ಯಕ್ತಿಗೂ ಸಹ ನಮ್ಮಲ್ಲಿ ಅದನ್ನು ಅವ್ರನ್ನ ನಂಬಿ ಒಂದು ಇದು ಕೊಡೋದು, ಅವರಿಗೆ ಒಂದು ಬಡಿಸಿ ಊಟ ಕೊಡೋದು. ಅದಕ್ಕೆ ನಮ್ಮಲ್ಲಿ ಇವತ್ತಿಗೂ ಒಂದು ಪದ್ಧತಿ ಇದೆ, ಮಧ್ಯಾಹ್ನ ಸ್ವಲ್ಪ ಜಾಸ್ತಿನೇ ಅಡುಗೆ ಮಾಡಬೇಕು, ಕರೆಕ್ಟ್ ಅಂದರೆ ಲಿಮಿಟ್ ಅಂದರೆ ಇಷ್ಟೇ ಮಾಡಬೇಕು, ಇಷ್ಟೇ ಎಷ್ಟು ಜನ ಇದ್ದಾರೆ ಅಷ್ಟೇ ಮಾಡೋದಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಮಾಡಬೇಕು ಅಂತ ನಮ್ಮಲ್ಲಿ ಒಂದು ಇವತ್ತಿಗೂ ಆ ಪದ್ಧತಿನ ನಡೆಸ್ಕೊಂಡು ಬರ್ತಾರೆ. ಸ್ವಲ್ಪ ಅದು ಒಬ್ಬರು ಊಟ ಮಾಡುವಷ್ಟು ಜಾಸ್ತಿ ಅಡುಗೆ ಮಾಡೇ ಮಾಡ್ತಾರೆ. ಅನ್ನ ಒಂದು ಜಾಸ್ತಿ ಮಾಡಿಬಿಟ್ರೆ ಅಡುಗೆ ಅಂತೂ ಸಾಂಬಾರೆಲ್ಲ ಇರುತ್ತೆ, ಅನ್ನ ಸ್ವಲ್ಪ ಆದರೂ ಒಂದು ಒಬ್ಬರು ಊಟ ಮಾಡುವಷ್ಟು ಜಾಸ್ತಿ ಮಾಡಬೇಕು ಅಂತ ನಮ್ಮಲ್ಲಿ ಒಂದು ಪದ್ಧತಿ ಇದೆ. ಯಾಕೆಂದರೆ ಇದಕ್ಕೆ ಯಾರಾದರೂ ಹಸಿದು ಬಂದಾಗ ಅವರಿಗೆ ತಡ್ಕೊಳಕ್ಕಾಗಲ್ಲ ಹಸಿವೆನ, ಅಡುಗೆ ಮಾಡುವಷ್ಟು ಟೈಮ್ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಸೊ ಒಂದು ಸ್ವಲ್ಪ ಅನ್ನ ಜಾಸ್ತಿ ಮಾಡಿಬಿಟ್ರೆ ನಾವು ರಾತ್ರಿ ಊಟ ಮಾಡ್ಬೋದು, ಏನು ಅದರಲ್ಲಿ ಏನು ತಪ್ಪಿಲ್ಲ ಅಲ್ವಾ ಅಂತ ನಮ್ಮಲ್ಲಿ ಅದೊಂದು ಈ ಥರದ್ದು ಒಂದು ವಾಡಿಕೆಯೇ ಇದೆ. ಸೊ ಇವತ್ತಿಗೂ ಅದನ್ನು ಪಾಲಿಸ್ಕೊಂಡು ಬರ್ತಾರೆ, ಎಷ್ಟೋ ಕಡೆ ಮಾಡ್ತಾನೆ ಇದ್ದಾರೆ. ಈ ಥರ ಮಾಡ್ತಾರೆ, ಸ್ವಲ್ಪ ಜಾಸ್ತಿ ಅನ್ನ ಮಾಡೋದು ಮಾಡೇ ಮಾಡ್ತಾರೆ. ಅಚಾನಕ್ಕಾಗಿ ಹೆಚ್ಚಾಗೋದು ಬೇರೆ, ಅದಕ್ಕೆ ಅಂತಲೇ ಸ್ವಲ್ಪ ಜಾಸ್ತಿ ಅಕ್ಕಿ ಅಳತೆ ಮಾಡಿ ಹಾಕೋದೇ ಸ್ವಲ್ಪ ಇರುತ್ತೆ ನಮ್ಮಲ್ಲಿ ಈ ಥರ ಒಂದು ಪದ್ಧತಿ. ಸೊ ನಿಮಗೆ ನೀವು ಈ ಥರ ಕೇಳಿರ್ಬೋದು, ನೋಡಿರ್ಬೋದು, ನಿಮ್ಮ ಕಡೆನೂ ಈ ಥರ ಮಾಡಿರ್ಬೋದು, ಮಾಡ್ತಾರೆ ಅಂದ್ಕೊಂಡಿದ್ದೀನಿ, ಎಷ್ಟೋ ಕಡೆ ಮಾಡ್ತಾರೆ. ಇದು ಇವತ್ತಿನ ನನ್ನ ಒಂದು ಹವ್ಯಕರ ಬಗ್ಗೆ ವಿಡಿಯೋ ಆಗಿತ್ತು.
ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಒಂದು ಮತ್ತೆ ನಾನು ಹೇಳ್ತೀನಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇವತ್ತು ಸ್ವಲ್ಪ ಲೇಟಾಗೋಯ್ತು ವೀಡಿಯೋ ಮಾಡೋದಕ್ಕೆ, ನನಗೆ ಸ್ವಲ್ಪ ಹೊರಗಡೆ ಹೋಗಿದ್ದೆ ಅಂತ. ದೀಪಾವಳಿ ತಯಾರಿ ಎಲ್ಲ ನಡೀತಾ ಇದೆ ಅಲ್ವಾ ಎಲ್ಲರ ಮನೇಲೂ. ಸೊ ಓಕೆ, ಬಾಯ್ ಬಾಯ್, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ.